ಸ್ವಾತಂತ್ರ್ಯ ಪಡೆಯುವ ಸ್ಥಿತ್ಯಂತರದ ಕಾಲಘಟ್ಟದಲ್ಲಿ ನಾನು 11-12 ವರ್ಷದ ಹುಡುಗ ಮಂಡ್ಯದಲ್ಲಿದ್ದೆ. ಕಸ್ತೂರ್ಬಾ ಪಾರ್ಕ್ ಅಂತ, ಅದರ ನಟ್ಟ ನಡುವೆ ಒಂದು ಕಲ್ಲಿನ ಮಂಟಪ. ಅಲ್ಲಿ 45, 46, 47ನೇ ಇಸ್ವಿಯಲ್ಲಿ ಆಗ ಸ್ವಾತಂತ್ರ್ಯಕ್ಕೆ ಹೋರಾಡ್ತಾ ಇದ್ದಂಥ ಕೆಲವರ ಹೆಸರು ನಂಗೆ ಚೆನ್ನಾಗಿ ನೆನಪಿದೆ. ನಾವು ಕೂತ್ಕೊಂಡು ಹುಡುಗರಂಗೆ ಈ ಥರ ಚಪ್ಪಾಳೆ ಹೊಡಿತಾ ಇದ್ದಾರೆ. ಅವ್ರು ಏನು ಮಾತಾಡ್ತಿದ್ರು ನಮಗೇನು ಅದು ಅರ್ಥ ಆಗ್ತಿರ್ಲಿಲ್ಲ. ಆದರೆ ಎಲ್ಲರೂ ಜೈಕಾರ ಹಾಕಿದಾಗ ಜೈ ಅಂತ ನಾವು ಉಚ್ಚ ಕಂಠದಲ್ಲಿ ಜೈಕಾರ ಹಾಕ್ತಾ ಇದ್ವಿ. ಕೆ.ಟಿ. ಭಾಷ್ಯಮ್ಮು, ಕೆಂಗಲ್ ಹನುಮಂತಯ್ಯನವರು, ಎ.ಜಿ. ರಾಮಚಂದ್ರನು, ವೀರಪ್ಪ ಗೌಡ್ರು, ಹೀಗೆ ಭಾಳ ನಗ್ಸ್ಕೊಂಡು ಜವರಪ್ಪ ಗೌಡ್ರು ಅಂತ ಅವರು ಭಾಳ ಹಾಸ್ಯದಿಂದ ಎಲ್ಲ ಮಾತಾಡೋರು. ಅದೊಂದು ನಮಗೆ ಭಾಳ ಖುಷಿ ಕೊಡ್ತಾ ಇದ್ದಿದ್ದು. ಲಾರಿಗಳಲ್ಲಿ ತುಂಬಿಕೊಂಡು ಬಾವುಟ ಹಿಡ್ಕೊಂಡು ಹೊರಟವ್ರಿಗೆ ಕರ್ಕೊಂಡು ಹೋಗ್ತಾ ಇರುವಾಗ ನಾವು ಲಾರಿ ಹತ್ತೋ ಹುಡುಗರುಗಳೆಲ್ಲ ಪೊಲೀಸ್ನವರು ಗದರ್ಕೊಂಡು ನಮ್ಮನ್ನು ಕೆಳಗೆ ಕಳಿಸ್ತಾ ಇದ್ರು. ಆ ರೀತಿಯ ದಿನಗಳನ್ನು ಜ್ಞಾಪಿಸ್ಕೊಂಡು ಇವತ್ತು ಮುದುಕನಾಗಿ ನಿಂತ್ಕೊಂಡು ನೋಡಿದರೆ 76 ವರ್ಷ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಷ್ಟು ಬೇಗ ಹೋಯ್ತು ಅಂತೇಳಿ ನನ್ನ ನೆನಪುಗಳೆಲ್ಲ ಆ ಕಡೆ ಹೋಗುತ್ತೆ. ಆಮೇಲೆ ಕ್ರಮೇಣ ಕ್ರಮೇಣ ಸ್ವಾತಂತ್ರ್ಯ ಅಂದರೆ ಏನು, ಯಾಕೆ ಅವರು ಹೋರಾಡಿದರು, ಎಷ್ಟು ಜನ ಪ್ರಾಣ ತೆತ್ತರು, ಇಡೀ ದೇಶದಲ್ಲಿ ಗಾಂಧೀಜಿಯವರು ಒಂದು ಕೂಗು ಹಾಕಿದರೆ ಕೋಟಿ ಕೋಟಿ ಕಂಠಗಳು ಅದಕ್ಕೆ ಮಾರ್ದನಿ ಕೊಡ್ತಾ ಇದ್ದಲ್ಲ. ಇವತ್ತು ಯಾವ್ಯಾವುದಕ್ಕೂ ನಾವು ಮುಷ್ಕರ ಮಾಡ್ತೀವಿ, ಧರಣಿ ಮಾಡ್ತಾರೆ. ಅಂದರೆ ಅವತ್ತಿನ ಹೋರಾಟದ ಒಂದು ಅರ್ಥವಂತಿಕೆಯ ವಲಯ ಏನಿತ್ತು ಇವತ್ತು ಅದು ಸ್ವಲ್ಪ ತೆಳ್ಳಗಾಗಿದೆ. ನಾನು ಅದನ್ನು ವಿಸ್ತರಿಸದೆ ಹೇಳಬೇಕಾದಂಥ ಮಾತು ಅಂತಂದರೆ, ಅದನ್ನೆಲ್ಲ ಜ್ಞಾಪಿಸ್ಕೊಳ್ಳುವ, ನಮಗಾಗಿ ಯಾರ್ಯಾರು ಒಂದು ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಕುಟುಂಬವನ್ನು ಬಿಟ್ಟು, ಮಕ್ಕಳನ್ನು ಬಿಟ್ಟು, ತಾಯಿ ತಂದೆಯನ್ನು ಬಿಟ್ಟು ಆ ಹೋರಾಟದ ನದಿಯಲ್ಲಿ ಅವರು ಸೇರ್ಕೊಂಡ್ರಲ್ಲ, ಆ ಹೋರಾಟದ ಸ್ರೋತದಲ್ಲಿ ಅವರು ಬೆರೆತರಲ್ಲ, ಅವರಿಗೆಲ್ಲ ನಾನು ನಮ್ಮ ಈ ಸಭೆಯ ಪರವಾಗಿ ಜ್ಞಾಪಿಸ್ಕೊಂಡು ಕೈ ಮುಗಿತೀನಿ. ಅವರ ನೆನಪಿನಿಂದ ನಾವು ಇವತ್ತು ನಿಂತಿದ್ದೀವಿ ಅಂತ ಒಂದು ಸ್ಥಿತಿಯಲ್ಲಿ ಮಾತಾಡ್ತಿದ್ದೀವಿ ಅನ್ನೋ ಒಂದು ಕೃತಜ್ಞತೆಯ ಭಾವದಿಂದಲೂ ನಾನು ಮಾತಾಡ್ತಾ ಇದ್ದೀನಿ. ಕರ್ನಾಟಕದ ಪುಸ್ತಕದ ಮನೆ ಇದು, ಸರಸ್ವತಮ್ಮನ ಮನೆ.
ಇಲ್ಲಿ ನಿಂತ್ಕೊಂಡು ಮಾತಾಡೋದು ಅಂತಂದರೆ ನನಗೆ ಮಹಾರಾಜ ಕಾಲೇಜಿನಲ್ಲಿ ನಮ್ಮ university, Mysuru university library sir, ಅಲ್ಲಿ ಹೋದರೆ ಅಲ್ಲೊಬ್ಬರು ಕೃಷ್ಣ ಅಯ್ಯಂಗಾರ್ ಅಂತ ಲೈಬ್ರರಿಯನ್ ಇದ್ದರು, ಗ್ರಂಥಪಾಲಕರು. ನಾವು ಹುಡುಗರು PR Narasimheವರು, ನಾವು ಏನು ಕೇಳಿದರೆ ತಕ್ಷಣ ಅದೇನು ನೋಡ್ತಿರ್ಲಿಲ್ಲ, ಹಾಗೆ ಹೇಳಿದ್ರು, ಇದನ್ನು ನಿಮ್ಮ ಮೇಷ್ಟ್ರು ತಗೊಂಡೋಗಿದ್ದಾರೆ, ನಿಮಗೆ ತರಿಸ್ಕೊಡ್ತೀನಿ ಅಂತಲೋ ಅಥವಾ ತಡೀರಿ ಅಂತೇಳಿ ಈ ಥರ ಏಣಿ ಹಾಕ್ಕೊಂಡು ಹತ್ತಬೇಕು, ಆ ಥರ ಸ್ತರ ಸ್ತರದಲ್ಲಿ ಪುಸ್ತಕಗಳನ್ನು ಜೋಡಿಸಿದ್ರು. ಅದನ್ನೆಲ್ಲ ತಂದು ನಮ್ಮ ವಿದ್ಯಾರ್ಥಿಗಳ ಜ್ಞಾನದಾಹಕ್ಕೆ ಸಹಕರಿಸ್ತಾ ಇದ್ದಂಥ ಆ ಲೈಬ್ರರಿಯನ್ ಕೃಷ್ಣ ಅಯ್ಯಂಗಾರನ್ನ ನಾನು ಜ್ಞಾಪಿಸ್ಕೊಳ್ತೀನಿ. ಯಾಕಂದರೆ ಇವತ್ತು ನಾನು ಬಿಡುಗಡೆ ಮಾಡ್ತಾ ಇರುವ ಈ ಪುಸ್ತಕಗಳು ಇದು ಸಾಂಕೇತಿಕವಾಗಿ ಬಿಡುಗಡೆ ಮಾಡ್ತಾ ಇರ್ತಕ್ಕಂಥದ್ದು. ಸಪ್ನಾ ಬುಕ್ ಹೌಸ್ನವರು ಪ್ರತಿ ವರ್ಷ ನಮ್ಮ ರಾಜ್ಯೋತ್ಸವದ ದಿವಸ ಬಹಳ ದೊಡ್ಡ ಪ್ರಮಾಣದಲ್ಲಿ ಏನು ಮಾಡ್ತಾರೆ, ಹಾಗೆ ದೇಶದ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿಯೂ ಕೂಡ ನಮ್ಮನ್ನೆಲ್ಲ ಬರಮಾಡಿಕೊಂಡು, ಅಂದರೆ ಇಡೀ ಕರ್ನಾಟಕವೇ ಬಂದಿದೆ ಅಂತ ನಾವು ಭಾವಿಸ್ಕೊಳ್ಬೋದು ಒಬ್ಬೊಬ್ಬರು. ಆ ಥರದಲ್ಲಿ ಒಂದು ಪ್ರಾತಿನಿಧಿಕವಾದ ಆದರೆ ಅರ್ಥಪೂರ್ಣವಾದಂತಹ ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ಪುಸ್ತಕ ಈ ಮನೆ, ಇದರ ಸಪ್ನಾ ಬುಕ್ ಹೌಸಿನ ಯಜಮಾನರಾದಂತಹ ನಮ್ಮ ಶಾ ಅವರನ್ನು ನೆನೆಸ್ಕೊಳ್ತೀನಿ. ಇಲ್ಲಿ ನಿತಿನ್ ಅವ್ರನ್ನ ನೆನೆಸ್ಕೊಳ್ತೀನಿ. ಇದೇ ಸಂದರ್ಭದಲ್ಲಿ ಅವರ ತೀರ್ಥ ರೂಪರಾದಂತಹ ಸುರೇಶ್ ಶಾ ಅವರನ್ನು ಕೂಡ ನಾನು ಜ್ಞಾಪಿಸ್ಕೊಳ್ತೀನಿ. ನಮ್ಮನ್ನೆಲ್ಲ ಕಲೆ ಹಾಕೋದ್ರಲ್ಲಿ ದೊಡ್ಡೇಗೌಡರ ಹತ್ರ ಒಂದು ಬಲೆ ಇದೆ, ದುರ್ಬೀನ್ ಇದೆ. ದುರ್ಬೀನ್ ಹಾಕೊಂಡು ಕರ್ನಾಟಕದಲ್ಲಿ ಯಾರ್ಯಾರನ್ನ ಏನು ಕಲಿಬೇಕು ಅಂತ ಯೋಚನೆ ಮಾಡ್ತಾರೆ. ಬಲೆ ಹಾಕಿ ಅವ್ರನ್ನ ಕೆಡ್ಡ ಆಪರೇಷನ್ ಮಾಡಿ ಬರ್ಮಾಡ್ಕೊಳ್ತಾರೆ. ಸೇರ್ಬೇಕು. ಇವತ್ತು ನಾವೆಲ್ಲ ಬಂದಿದ್ದೀವಿ. ನಾವೆಲ್ಲ ಈ ಸಡಗರದಲ್ಲಿ 4 ಪುಸ್ತಕಗಳನ್ನು ಬಿಡುಗಡೆ 5 ಪುಸ್ತಕಗಳನ್ನು ಬಿಡುಗಡೆ ಮಾಡುವ ಒಂದು ಸಂತೋಷವನ್ನು ನಾನು ಕಲ್ಪಿಸಿಕೊಟ್ಟಿದ್ದಾರೆ. ನಾನು ಬಿಡುಗಡೆ ಮಾಡಿದಂತಹ 5 ಪುಸ್ತಕಗಳು ಒಂದೊಂದು ಹೆಸರನ್ನು ತಮಗೆ ನಾನು ತಿಳಿಸೋ ಸಂತೋಷ ನನ್ನ ಪಾಲ್ಗಿದೆ. ಒಂದು, ಭಾರತದ ಸ್ವಾತಂತ್ರ್ಯದ ಹೋರಾಡಿದ ದಿಟ್ಟ ಮಹಿಳೆಯರು, ಇದರ ಮೂಲ ಅನುಕುಮಾರ್. ಇದನ್ನು ಕನ್ನಡಕ್ಕೆ ನಾರಾಯಣ ಸ್ವಾಮಿಯವರು ಅನುವಾದ ಮಾಡಿಕೊಟ್ಟು ನಮಗೆ ಸಹಾಯ ಮಾಡಿದ್ದಾರೆ. ತುಂಬ ಸಂತೋಷ. ಎಷ್ಟು ಮುದ್ದಾಗಿ ತಂದಿದ್ದಾರೆ. ಇದು ಬಹಳ ಧ್ವನಿರಮ್ಯವಾಗಿ ಯಾರು ದಿಟ್ಟ ಮಹಿಳೆಯರನ್ನ ಇಲ್ಲಿ ಚಿತ್ರದ ರೂಪದಲ್ಲಿ, ಇದು ಬರೀ ಇವರೇ ಅಂತ ಅಲ್ಲ, ಇಡೀ ಯಾರ್ಯಾರು ದಿಟ್ಟ ಮಹಿಳೆಯರಾಗಿ ಇದರಲ್ಲಿ ಹೋರಾಡಿದರು, ಪಾಲ್ಗೊಂಡವರು ನಮ್ಮ ಕರ್ನಾಟಕದವರು ಅವರೆಲ್ಲರೂ, ಯಶೋಧರಮ್ಮ, ದಾಸಪ್ಪ ಮೊದಲಾದವರು, ಒಂದು ಹೆಸರಾದರೂ ನಾನು ಹೇಳಬೇಕು. ಅವರ ಚರಿತೆಯನ್ನು ಇವರು ಅನು ಕುಮಾರ್ ಅವರು ಬರೆದದ್ದನ್ನು ಕನ್ನಡಕ್ಕೆ ಅನುವಾದ ಕೊಟ್ಟಿದ್ದಾರೆ. ಅನುವಾದ ಮಾಡಿದಂತಹ ತಮಗೆ ಈ ಪುಸ್ತಕವನ್ನು ದಯವಿಟ್ಟು ಸ್ವೀಕರಿಸಬೇಕು. ನನ್ನ ಜೊತೆ ಬರಬೇಕು ತಾವು. ಬನ್ನಿ, ಇಲ್ಲಿ ಬನ್ನಿ. ಅಭಿನಂದನೆಗಳು ತಮಗೆ.
ಇನ್ನೊಂದು ಪುಸ್ತಕ ನಾನು ಇವತ್ತು ಬಿಡುಗಡೆ ಮಾಡಿದ್ದು ನಮ್ಮ ಡಿ.ವಿ. ಗುರುಪ್ರಸಾದ್ ಅವರು, one of our major authors, ಮಾಯನ್ನರ Maya culture, ಮಾಯನ್ನರ ಮಾಯಾ ನಗರಿ ಅಂದರೆ ಜಗತ್ತಿನ ಅತ್ಯಂತ ಪ್ರಾಚೀನವಾದ ನಾಗರಿಕತೆಗಳಲ್ಲಿ ಮಯಾ ನಾಗರಿಕತೆ ಇದು ಒಂದು. ಅನೇಕರು ವಿದೇಶಕ್ಕೆ ಪ್ರವಾಸ ಟೂರಿಸ್ಟ್ ಆಗಿ ಹೋದಂಥವರು ಸಾಮಾನ್ಯವಾಗಿ ಇಲ್ಲಿ ಹೋಗಿ ನೋಡ್ಕೊಂಡು ಬರ್ತಾರೆ. ಏನು ಪಳೆಯುಳಿಕೆ ಉಳಿದಿದೆ, ಅದರ ಹಿಂದಿನ ಇತಿಹಾಸ ಏನು, ಇದನ್ನು ಕುರಿತು ನಮ್ಮ ನಡುವಿನ ಹಿರಿಯ ಲೇಖಕರಾದಂತಹ ಗುರುಪ್ರಸಾದ್ ಅವರು ರಚಿಸಿರ್ತಕ್ಕಂಥ, ಸರ್, ನಮ್ಗೆ ಒಳ್ಳೆ ಪುಸ್ತಕ ಕೊಟ್ಟಿದ್ದೀರಿ, ಅಭಿನಂದನೆಗಳು.
ಸರ್, ಒಂದು ನಿಮಿಷ.
ಇನ್ನೊಂದು ಪುಸ್ತಕ ಕನ್ನಡ ಯುವಜನತೆಗೆ ಕೈದೀವಿಗೆ, ಇದನ್ನು ಪ್ರಧಾನ ಸಂಪಾದಕರು ಮುರಳೀಧರ್, ನಮ್ಮ ರಾನಂ ಕನ್ನಡದ ಹೋರಾಟಗಾರ, ಗೋಕಾಕ್ ಚಳುವಳಿಯಲ್ಲಿ ನೇತಾರರಾಗಿ ಮುಂದೆ ನಿಂತವರಲ್ಲಿ ಒಬ್ಬರಾದಂತಹ ರಾನಂ ಚಂದ್ರಶೇಖರ್ ಅವರು ರಚಿಸಿರ್ತಕ್ಕಂಥದ್ದು. ಇದು ಕೈದೀವಿಗೆನೆ, ಕೈ ಬಿಡಿ ಕೈದೀವಿಗೆ ಆ ಶಬ್ದನ ಕನ್ನಡ ಸಾಹಿತ್ಯದಲ್ಲಿ ಮೊಟ್ಟ ಮೊದಲು ಬಳಸಿದಂಥವನು ಶ್ರೀ ವಿಜಯನಿಗೆ ಸಂಬಂಧಪಟ್ಟ ಹಾಗೆ ದುರ್ಗಸಿಂಹ ಪಂಚತಂತ್ರದಲ್ಲಿ. ಶ್ರೀ ವಿಜಯ ಕನ್ನಡಕ್ಕೆ ಮೊಟ್ಟ ಮೊದಲನೇ ಒಂದು ಕೃತಿಯನ್ನ ಸಂಸ್ಕೃತದ ಭಾಮಹ ಮತ್ತು ದಂಡಿ, ಭಾಮಹನ ಕಾವ್ಯಾದರ್ಶ ಮತ್ತು ದಂಡಿಯ ಕಬ್ಬಿ, ಇದನ್ನು ಸಂಸ್ಕೃತದಿಂದ ಕನ್ನಡಕ್ಕೆ ತಂದಂತ ಹಿನ್ನೆಲೆಯಾಗಿಟ್ಕೊಂಡು ರಚಿಸಿದಂಥದ್ದು ಕವಿರಾಜ ಮಾರ್ಗ. ಆ ಕವಿರಾಜ ಮಾರ್ಗವನ್ನು ರಚಿಸಿದಂತಹ ಶ್ರೀ ವಿಜಯನ ಪ್ರಭಾವ ಕನ್ನಡ ಸಾಹಿತ್ಯದ ಮೇಲೆ ಎಷ್ಟು ಗಾಢವಾಗಿತ್ತು ಅಂತಂದರೆ, 1031ನೇ ಇಸ್ವಿಯಲ್ಲಿ ಕನ್ನಡದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪಂಚತಂತ್ರವನ್ನು ರಚಿಸಿದಂತಹ ದುರ್ಗಸಿಂಹ ಕವಿ ಹೇಳ್ತಾನೆ, ಶ್ರೀ ವಿಜಯರ ಕವಿ ಮಾರ್ಗಂ ಭಾವಿಪ ಕವಿಜನದ ಮನಕೆ ಕನ್ನಡಿಯುಂ ಕೈದೀವಿಗೆಯುಂ ಆದುದು. ಶ್ರೀ ವಿಜಯರಂ ಇನ್ನೇನ ಶ್ರೀ ವಿಜಯರ್ ದೇವರ್ ಅಂತಾರೆ. ಒಬ್ಬ ಕವಿನ ಇನ್ನೊಬ್ಬ ಕವಿ ದೇವರು ಅಂತ ಕನ್ನಡ ಸಾಹಿತ್ಯದಲ್ಲಿ ಕರೆದವನು ಅವನೊಬ್ಬನೇ ದುರ್ಗಸಿಂಹ. ಕವಿರಾಜ ಮಾರ್ಗವನ್ನು ರಚಿಸಿದಂತಹ ಶ್ರೀ ವಿಜಯರ್ ದೇವರ್ ಅವರನ್ನು ಇನ್ನೇವರು ಎನ್ನುವುದು ವಿದೇಶದಲ್ಲಿದೆ. ಅವನು ಹೋಮರ್ನ ದೇವರು ಅಂತ ಕರೆದು ಅವನಿಗೆ ಕ್ರಿಸ್ತಪೂರ್ವ ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಹೋಮರ್ ಇಲಿಯಡ್ ಮತ್ತು ಒಡೆಸಿ ರಚಿಸಿದ್ದು. ಕ್ರಿಸ್ತ ಪೂರ್ವ 3ನೇ ಶತಮಾನದಲ್ಲಿ ಟಾಲಮಿ ಎನ್ನತಕ್ಕಂಥವರು ಅಲೆಕ್ಸಾಂಡ್ರಿಯಾದಲ್ಲಿ ಹೋಮರ್ಗೋಸ್ಕರ ಒಂದು ದೇವಸ್ಥಾನನೇ ಕಟ್ಟಿಸ್ತಾನೆ. ನಮ್ಮ ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ಶ್ರೀ ವಿಜಯನನ್ನ ದುರ್ಗಸಿಂಹ ಹಾಗೆ ದೇವರು, ಯಾಕೆಂದರೆ ಅವನು ಕೈದೀವಿಗೆ ಆಗಿದ್ದಂತ. ನಮ್ಮ ಕೈದೀವಿಗೆಯನ್ನ ಯುವಜನತೆಗೆ ಮತ್ತು ನಮಗೂ ಎಲ್ರಿಗೂ ಯುವಜನ, ನಾನು ಯುವಕನ ಮುದುಕ ಅನ್ಕೋಬೇಡಿ, ಒಳ್ಳೆ ಕೃತಿಯನ್ನು ಕೊಟ್ಟಿದ್ದೀರಿ ರಾನಂ, ಅಭಿನಂದನೆಗಳು.
ಇನ್ನೊಂದು ಕೃತಿ ನೋಡಿ, ನನಗೆ ಎಷ್ಟು ಸಂತೋಷ. ಇವರೆಲ್ಲ ನನಗೆ ಪ್ರಿಯರಾದಂಥ ಲೇಖಕರು. ನನ್ನ ಪ್ರಿಯರಾದ ಲೇಖಕರ ಸಹಲೇಖಕರ ಒಂದು ಕೃತಿಯನ್ನು ಬಿಡುಗಡೆ ಮಾಡುವ ಆನಂದವನ್ನು ನನಗೆ ಕಲ್ಪಿಸಿಕೊಟ್ಟಿದ್ದಕ್ಕಾಗಿ ನಾನು ನಿತಿನ್ ಅವರಿಗೆ ಮತ್ತು ಸಪ್ನಾ ಸಂಸ್ಥೆಗೆ ಋಣಿಯಾಗಿದ್ದೀನಿ. ತಿರುವುಗಳ ಅರಿವು, ಇದು ನಮ್ಮ Jayaprakash Nagathihalli ಅವರು ಪಕ್ಕದಲ್ಲೇನೆ ಅಲ್ಲಿ ಬಂದ್ಬಿಟ್ರ, ಪಕ್ಷಾಂತರ ಮಾಡಿದ್ದೀರಿ ಎಷ್ಟು ಬೇಗ. ಒಳ್ಳೆ ಲೇಖಕರು. ತಿರುವುಗಳು ಏನು ಅನ್ನೋದನ್ನ ತಿಳಿಸಿ, ಅದರ ಅರಿವು ನಮಗೆ ಯಾಕಿರಬೇಕು ಅನ್ನೋದನ್ನ ತಿಳಿಸಿ ರಚಿಸಿರ್ತಕ್ಕಂಥ ತಮಗೆ ಅಭಿನಂದನೆಗಳು. ತುಂಬಾ ಸಂತೋಷ. ದಯವಿಟ್ಟು ಲಾಸ್ಟ್ ಬಟ್ not least, ಬಹಳ ಮಹತ್ವದ ಉರಿದ ಊರು. ಅಂದರೆ ಇದರಲ್ಲಿ ಹೊತ್ಕೊಂಡು ಉರಿದಂತಹ ಸಂದರ್ಭದಲ್ಲಿ ಅಳುದುಳಿದವರು ಯಾರು ಇದರ ವಿಚಾರವನ್ನು ತಿಳಿಸ್ತಕ್ಕಂತಹ ಈ ಉರಿದ ಊರು, ಅದನ್ನು ಕುರಿತು ಎಸ್ ಕೆ ನಮ್ಮ ಉಮೇಶ್ ಕನ್ನಡ ಲೇಖಕರು, ಇವರು ಕೂಡ ಅನೇಕ ಕೃತಿಗಳನ್ನು, ಅಮೂಲ್ಯ ಕೃತಿಗಳನ್ನು ಕನ್ನಡಕ್ಕೆ ಕೊಟ್ಟಂತಹ ನನ್ನ ಸ್ನೇಹಿತರು. ಅವರಿಗೆ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸ್ತೀನಿ. ಇಂಥದ್ದೊಂದು ಪುಸ್ತಕವನ್ನು,
ಸರ್, ಈ ಕಡೆ. ಸರ್, ಈ ಕಡೆ ಉಮೇಶ್ ಸರ್, ಒಂದು.
ಪುಸ್ತಕಗಳನ್ನು ಓದ್ಕೊಂಡೇ ಬೆಳೆದ ನನಗೆ ಇದಕ್ಕಿಂತ ಸೌಭಾಗ್ಯ ಮತ್ತೊಂದಿಲ್ಲ. ನನಗೆ ಇನ್ನೇನೋ ಬಿಡುಗಡೆ ಮಾಡೋದಕ್ಕೆ ನನಗಲ್ಲ, ಯಾವ ಪುಸ್ತಕವನ್ನು ಓದಿ ನಾನು ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದ್ದೇನೋ, ತಲುಪಿದ್ದೇನೋ ಅಂತಹ ಪುಸ್ತಕಗಳನ್ನು ಬಿಡುಗಡೆ ಮಾಡುವ ಸಂತೋಷವನ್ನು, ಅದು ಇಂಥ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ 76 ವರ್ಷದ ಇದು, ಅದನ್ನು ನಾನು ಪ್ರತ್ಯಕ್ಷ ಕಂಡಂಥವನು, ಹೋರಾಟವನ್ನು ಕಂಡೆ. ಅದರ ಪರಿಣಾಮಗಳು ಯಾವ್ಯಾವ ದಿಕ್ಕಿನಲ್ಲಿ ಆಗ್ತಾ ಇದೆ ಅನ್ನೋದು ಕೂಡ ಸಾಕ್ಷಿ ಪ್ರಜ್ಞೆಯಲ್ಲಿ ನೋಡ್ತಾ ಇದ್ದೀವಿ. ಒಳ್ಳೆ ದಿನಗಳು ಬರಲಿ. ನಮ್ಮ ಪ್ರಧಾನಿಯವರು ಹೇಳ್ತಾರಲ್ಲ, ಅಚ್ಚೇ ದಿನ್ ಅಂತ. ಹೀಗಾಗಿ ಈ ಸಂತೋಷದ ಸಡಗರದ ಸಂಭ್ರಮದ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗವಹಿಸಿದ್ದೀವಿ. ತಮಗೆಲ್ಲ ಒಳ್ಳೆಯದಾಗಲಿ ಅಂತ ಮತ್ತೊಮ್ಮೆ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತೇನೆ.
ಧನ್ಯವಾದಗಳು ಸರ್. ಈ.